ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ, ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ, ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾ ಇದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ, ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು.
ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ. ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ. ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ.
ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ, ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಐದು ಎಕೆ ಸೀರೀಸ್ ಮತ್ತೆ ರೈಫಲ್ಸ್, ಒಂದು ಪಿಸ್ತೂಲ್ ಮತ್ತೆ ಜೀವಂತ ಗುಂಡು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಉಗ್ರರ ಅಡಗುತಾಣಗಳ ಮೇಲೆ ಸೇನೆಯಿಂದ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರದ ಕುಪ್ವಾರದಲ್ಲಿ ಕಾರ್ಯಾಚರಣೆ ಜೋರಾಗ್ತಾ ಇದೆ. ಕುಪ್ವಾರದ ಮರ್ಚಿಲ್ನಲ್ಲಿ ಉಗ್ರರ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ಐದು ಎಕೆ ಸೀರೀಸ್ ರೈಫಲ್ಸ್, ಒಂದು ಪಿಸ್ತೂಲ್, ಜೀವಂತ ಗುಂಡು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಕುಪ್ವಾರದಲ್ಲಿ ಸೇನಾಪಡೆಯಿಂದ ಮುಂದುವರೆದ ಕೂಂಬಿಂಗ್ ನೋಡಿ. ಅಂದ್ರೆ ಇವರೆಲ್ಲ ಯಾವಾಗ ಇಲ್ಲೆಲ್ಲ ಬಂದ್ರು? ಇಷ್ಟೊಂದೆಲ್ಲ ಈಗ ಸೀಸ್ ಆಗ್ತಾ ಇದೆ ನೋಡಿ. ಅಂದ್ರೆ ಅಷ್ಟೊಂದು ಭದ್ರತೆಯನ್ನ ಮೀರಿ ಬರ್ತಾರೆ ಅಂತಂದ್ರೆ ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ, ಇವೆಲ್ಲವನ್ನು ಕೂಡ ವಶಪಡಿಸಿಕೊಂಡಿರೋದು. ಈ ಗನ್ಗಳು, ಈ ರೈಫಲ್ಸ್ಗಳು, ಆ ಬುಲೆಟ್ಗಳು ಇವೆಲ್ಲ ಹೇಗೆ ಒಳಗಡೆ ಬಂತು? ಸ್ಥಳೀಯರ ಸಹಾಯ ಇಲ್ಲದೆ ಇದೆಲ್ಲ ಆಗೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ನಮ್ಮ ಸೇನೆ ಭಯಂಕರ ಕಟ್ಟೆಚ್ಚರ ವಹಿಸಿರೋದು, ಎಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಿದ್ದಾರೆ.